ಇಡೀ ಆಸ್ಟ್ರೇಲಿಯಾಲಿರೋ ಟೂರಿಸ್ಟ್ ಜನಗಳೆಲ್ಲ ಇಲ್ಲೇ ಅವರೇ ಕಟ್ಬಿಟ್ಟಿಟ್ಟವ್ರು. ಇಲ್ಲಿ ಏನು ಇಷ್ಟು ದೊಡ್ಡದಿದೆ, ಜಿಗ್ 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 ಅಂತ ಹೊಡಿತಾವ್ರೆ. ಓಹೋ, ಮೀನ್ ಹಂಗಂಗೆ ಇಟ್ಬಿಟ್ಟವ್ರು. ಇಲ್ಲ ಆಶಾ, ಇಲ್ಲಿಂದ ನೋಡು ಗೊತ್ತಾಗುತ್ತೆ ದೊಡ್ಡದಿದೆ, ಸಕ್ಕತ್ತಾಗಿದೆ ಗುರು. ಟನ್ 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 ಟನ್.
ಹೇಳಿ ಕೇಳಿ ಸಿಡ್ನಿ ಬಂದ್ಬಿಟ್ಟು ಹಾರ್ಬರ್ ಸಿಟಿ. ಹಾರ್ಬರ್ ಸಿಟಿ ಅಂದ್ರೆ ಏನಪ್ಪ ಇಂಪಾರ್ಟೆಂಟ್ ಅಂದ್ರೆ ಫಿಶ್ ಮಾರ್ಕೆಟ್. ಸಿಡ್ನಿಯ ಫಿಶ್ ಮಾರ್ಕೆಟ್ ಬಂದ್ಬಿಟ್ಟು ಇಡೀ ಸದರ್ನ್ ಹೆಮಿಸ್ಫಿಯರ್ಗೆ ಲಾರ್ಜೆಸ್ಟ್ ಫಿಶ್ ಮಾರ್ಕೆಟ್ ಅಂತೆ. ಬನ್ನಿ ಹೋಗಿ ಸಿಡ್ನಿಯ ಫಿಶ್ ಮಾರ್ಕೆಟ್ ನ ಎಕ್ಸ್ಪ್ಲೋರ್ ಮಾಡ್ಕೊಂಡು ತಿನ್ಕೊಂಡ್ ಬರೋಣ ಸೀ ಫುಡ್ ನ, ಫ್ರೆಶ್ ಸೀ ಫುಡ್ ನ.
ಚಿನ್ನ, ಸೀ ಫುಡ್ ಅಂದ್ರೆ ಫ್ರೂಟ್ಸ್ ಇಟ್ಟವ್ರು ಹೊರಗಡೆ ಬಂದ ತಕ್ಷಣ.
ಅದು ಡಿಟಾಕ್ಸ್ ಮಾಡೋಕೆ ಚಿನ್ನೋ, ತಿನ್ ತಿನ್ ಸಾಕಾಗಿರ್ತೀರ ಅಂತ.
ಏನು ಇಷ್ಟೊಂದು ಜನ ಅವ್ರು ಆಶಾ?
ಇವರೇ ಕಿರಣ ಕಂಡಿಡ್ದಿದ್ದು ಫಿಶ್ ಮಾರ್ಕೆಟ್ನ.
ಹೌದಾ? ಏ ಚಾರ್ಲಿ ಚಾಪ್ಲಿನ್ ಚಿನ್ನ ಅವರು.
ಇಲ್ಲ ಇಲ್ಲ ಇಲ್ಲ, ಇವ್ರಿಗೆ ಹೆಸರಿದೆ, ಜೆ ಇಂದ ಸ್ಟಾರ್ಟ್ ಆಗುತ್ತೆ ಅವ್ರದ್ದು ಹೆಸರು.
ಹೌದಾ?
ಹೇಳ್ಬಿಟ್ಟು ಹೇಳಿ ನೋಡ್ಬಿಟ್ಟು ಹೇಳ್ತೀನಿ ಅದನ್ನ.
ಏನಿದು ಪ್ರೈಸ್ ಕಮ್ಮಿ ಇರುತ್ತೆ ಜಾಸ್ತಿ ಇರುತ್ತೆ ಆಶಾ ನಿನ್ ಪ್ರಕಾರ?
ನಿಜವಾಗ್ಲೂ ಜಾಸ್ತಿ ಇರುತ್ತೆ ಪ್ರೈಸು.
ಹೌದಾ? ಮತ್ತೆ
ಸ್ಕೂಲಲ್ಲಿ ಎಲ್ಲ ಇದ್ದಾಗ ಫಿಶ್ ಮಾರ್ಕೆಟ್ ತರ ಆಡ್ತೀರಾ, ನಿಮ್ ಕ್ಲಾಸು ಫಿಶ್ ಮಾರ್ಕೆಟ್ ಅಂತಾರಲ್ಲ. Flying passport tours ಕಡೆಯಿಂದ ಇದೇ ಜೂನ್ 6ನೇ ತಾರೀಕು ಸ್ವಿಟ್ಜರ್ಲೆಂಡ್ಗೆ ಗ್ರೂಪ್ ಟ್ರಿಪ್ ಆರ್ಗನೈಸ್ ಮಾಡಿದೀವಿ.
ಈ ಕೆಳಗಡೆ ಇರೋ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ. ವೀಸಾ ಎಷ್ಟಾಗುತ್ತೆ, ಇನ್ಶೂರೆನ್ಸ್ ಎಷ್ಟು, ಫ್ಲೈಟ್ ಎಷ್ಟು, ಮತ್ತು ಯಾವ ಯಾವ ಜಾಗಕ್ಕೆ ಹೋಗ್ತೀವಿ ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ ಅವರು.
ಈ ಟ್ರಿಪ್ಗೆ ನಾನು ಮತ್ತೆ ಕಿರಣ್ ಕೂಡ ಬರ್ತಾ ಇದೀವಿ. ಇದೇ ಜೂನ್ 6ನೇ ತಾರೀಕು ಒಟ್ಟಿಗೆ ಸ್ವಿಟ್ಜರ್ಲೆಂಡ್ಗೆ ಹೋಗೋಣ, ಮಸ್ತ್ ಮಜಾ ಮಾಡ್ಕೊಂಡ್ ಬರೋಣ.
ಇದೇನು ಯೋಚಿಸ್ತಾ ಇದ್ದೀರಾ? ಬೇಗ ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ನೋಡಿದ್ರೇ ಗೊತ್ತಾಗುತ್ತೆ ಗುರು, ದೊಂಬಿ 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 ದೊಂಬಿ.
ಓ
ಆಶಾ ಹೇಳಿದ್ ಕರೆಕ್ಟು. ನಾವು ಸ್ಕೂಲಲ್ಲಿ ಇದ್ದಾಗ ಟೀಚರ್ಗಳು ಬಂದ್ಬಿಟ್ಟು ಗಲಾಟೆ ಮಾಡ್ತೀರಿ, ಏನಂತ ಬೈತಿದ್ರು ಹೇಳಿ? ಫಿಶ್ ಮಾರ್ಕೆಟ್ ಥರ ಇದೆ ನಿಮ್ಮ ಕ್ಲಾಸು, ವರ್ಸ್ಟ್ ಕ್ಲಾಸು ನಿಮ್ಮದು, ಇದುವರೆಗೂ ಈ ಥರ ಕ್ಲಾಸ್ ಯಾರೂ ನೋಡಿರಲಿಲ್ಲ ನಿಮ್ಮದು ಅಂತ ಬೈತಿದ್ರಲ್ಲ. ಬನ್ನಿ ಫಿಶ್ ಮಾರ್ಕೆಟಲ್ಲೇ ಹೆಂಗಿರುತ್ತೆ ಹೋಗಿ ನೋಡೋಣ ನಾವು.
ಯಪ್ಪ, ಇಷ್ಟು ರಶ್ ಆಗಿರೋ ಫಿಶ್ ಮಾರ್ಕೆಟ್ ಎಲ್ಲೂ ನೋಡಿರ್ಲ ಕಿರಣ.
ಏನು ಇಷ್ಟೊಂದು ಜನ ಬಂದವ್ರೆ?
ಆಯಿಸ್ಟರ್ಸ್ ನೋಡ್ಬಾ ಚಿನ್ನು.
ಏನಿದು ಆಯಿಸ್ಟರ್ಸಾ?
ನಂಗೆ ಇಷ್ಟ ಇದು.
ಯಪ್ಪ, ನೋಡೋಕ್ಕೆ ಒಂಥರ ಐತೆ. ಹೆಂಗಾಶ ತಿಂತೀಯ ಇದನ್ನ?
ಇದಕ್ಕೆ ನಿಂಬೆಹಣ್ಣು ಹಾಕೊಂಡು ತಿಂದ್ರೆ ಆಹಾ ಸ್ವರ್ಗ ಸ್ವರ್ಗ.
ಈ ಹೆಂಗುರು ಓಡಾಡೋದಿಲ್ಲಿ, ಓಡಾಡೋಕ್ಕೆ ಕಷ್ಟ, ವಿಡಿಯೋ ಮಾಡೋದು ಹೆಂಗೆ?
ಕುತ್ಕೊಂಡು ಕುತ್ಕೊಂಡು
ಓ ಇಲ್ಲಿ ನೋಡಶ ಸೀ ಫುಡ್ಡು, ಸ್ಕ್ವಿಡ್ಡು. ಓಹೋ, ಮೀನು ಹಂಗಂಗೆ ಇಟ್ಬಿಟ್ಟವ್ರು ಗುರು. ಕೊರಾಲ್ ಟ್ರೌಟ್ ಅಂತೆ, ತಗೊಂಬಂದು ತಗೊಂಬಂದು ಹಾಕ್ಬಿಟ್ಟವ್ರೆ, ಫ್ರೆಶ್ ಫ್ರೆಶ್ ಆಗಿ ಹಿಡ್ಕೊಂಬಂದವ್ರೆ ಎಲ್ಲ.
ಗ್ಲಾಸ್ ಮೇ ಬಿ ಆಂಪ್ಲಿಫೈ ಆಗ್ತಾ ಇದೆ ಅನ್ಸೋದು ನನಗೇನೋ.
ಹೌದಾ? ಇಲ್ಲ ಆಶಾ, ಅಷ್ಟು ದೊಡ್ಡದಿದೆ ಅನ್ಸುತ್ತೆ ನೋಡು, ಇಲ್ಲಿಂದ ನೋಡೋಣ.
Maybe I don't think so.
ಇಲ್ಲ ಆಶಾ, ಇಲ್ಲಿಂದ ನೋಡು ಗೊತ್ತಾಗುತ್ತೆ ದೊಡ್ಡದಿದೆ ಆ್ಯಕ್ಚುಲಿ.
ಹೌದಾ?
ಮೇಲ್ಗಡೆಯಿಂದ ನೋಡು ಗೊತ್ತಾಗುತ್ತೆ.
ಸೊ ಇಲ್ಲಿ ಎರಡ್ ತರ ಇದೆ ಈ ಫಿಶ್ ಮಾರ್ಕೆಟ್ ಅಲ್ಲಿ. ನಾವು ಇಲ್ಲಿ ಆರಾಮಾಗಿ ಬಂದು ತಗೊಂಡ್ ಕೂಡ ಹೋಗ್ಬೋದು, ಅಥವಾ ಇಲ್ಲೇ ಕುಕ್ ಮಾಡ್ಕೊಡ್ತಾ ಇರ್ತಾರೆ, ತಿನ್ಕೊಂಡು ಹೋಗ್ಬೋದು ಫಿಶ್. ಆದ್ರೆ ಕೇಳ್ಪಟ್ಟಿರೋ ಪ್ರಕಾರ ಇಲ್ಲಿ ಕಾಸ್ಟ್ಲಿ ಇರುತ್ತಂತೆ. ಸೊ ಒಂಥರ ಇದು ಅಟ್ರಾಕ್ಷನ್ ಅಲ್ವಾ, ಕಾಸ್ಟ್ಲಿ ಇದೇ ಇರುತ್ತೆ.
Tourist attraction, tourist attraction. Hello hello. Oh squid,
ಇದು ಕಿರಣ ಕಲಾಮರೀಸ್ ಅಂತಿರಲ್ಲ, ಕಲಾಮರೀಸ್.
squid rings. ಇದು ಬಂದ್ಬಿಟ್ಟು squid tubes. Eastern school whitening fillets ಎಷ್ಟೆಲ್ಲ ಗೊತ್ತಾ?
prices ಹೇಳ್ತೀನಿ ಹಂಗೆ.
750 ರೂಪಾಯಿ ಇದು 100 ಗ್ರಾಮ್ಗೆ. ಇದು ಬಂದ್ಬಿಟ್ಟು ಇದು 750 ರೂಪಾಯಿ. ಏನೇನೋ ಇಟ್ಟವ್ರೆ ಗುರು.
ಪ್ರಾಡಕ್ಟ್ ಆಫ್ Australia.
ಆಶಾ, ಅದು ಅವ್ರ ಏರಿಯಾ, ನೀನು ಒಳಗೋಯ್ತಾ ಇದೀಯಾ?
ನಿಂತ್ಕೊಂಬಿಡ ಮಾರಕ್ಕೆ ನಾನು.
ಇಲ್ಲಿ ನೋಡು ಆಶಾ, ಕ್ರ್ಯಾಬು, ಲೈವ್ ಕ್ರ್ಯಾಬು ಕಟ್ಟವ್ರೆ ಅದನ್ನ.
ಮುಟ್ಲಾ?
ಹಾ,
ಲೈನ್ ನೋಡು ಚಿನ್ನು, ಹಂಗೆ ಹಿಂದೆ ತಿರುಗಿಸು. ನಾನು ಲೈನಲ್ಲಿ ನಿಂತ್ಕೊಂಡಿದ್ದೆ. ಈ ಅಂಗಡಿಗೆ ಲೈನ್ ಅದು, ಆ ಅಂಗಡಿಗೆ.
ಯಾವ ಅಂಗಡಿಗೆ? ಓಹೋ ಹೋ ಹೋ,
ಓ ತಗೊಳಲ್ಲ ಗುರು ನಾನು.
ಇಲ್ಲಿ ನೋಡು ಆಶಾ, ಇದು ಲೈವ್ ಕ್ರ್ಯಾಬು
ಅಲ್ಲಿ ಒಂದು ಲೂಸ್ ಆಗ್ಬಿಟ್ಟಿದೆ ನೋಡಲ್ಲಿ ಅದ್ರದ್ದು. ಅಲ್ಲಿ
ಕಟ್ಬಿಟ್ಟಿಟ್ಟವ್ರು. ಇಲ್ಲೇ ಓಡಾಡ್ತಾ ಇದೆ, ಕಟ್ಬಿಟ್ಟು ಇಟ್ಟವ್ರೆ ಕ್ಲೀನಾಗಿ. ಇದು ಕೆಜಿ ಬಂದ್ಬಿಟ್ಟು 1600 ರೂಪಾಯಿ. ಇದು ಬಂದ್ಬಿಟ್ಟು ಕೆಜಿ 1500 ರೂಪಾಯಿ.
ಕಮ್ಮಿನೇ ಕಿರಣ್, ಕಮ್ಮಿನೇ ಫಿಶ್ ಹಂಗಾದ್ರೆ.
ಹಾಂ ಹಾಂ, ನಾವು ಸೂಪರ್ ಮಾರ್ಕೆಟಲ್ಲಿ ಜಾಸ್ತಿ ಜನ ಇರಲ್ಲ ಇವತ್ತು, ಈಸ್ಟರ್ ಹಾಲಿಡೇ ಅಂತ ಬಂದ್ವಿ. ಆದರೆ ದೊಂಬಿ ಜನ ಅವರೇ ಗುರು. ಎಷ್ಟೆಷ್ಟು ರೀತಿ ಮೀನುಗಳ ವೇಷ. ಇದು ಮೀನು ನೋಡಿ, ಇದು ಯಾವ ಮೀನು ಗುರು? ನಾನು ಪ್ರೈಸಸ್ ಜಾಸ್ತಿ ಇರುತ್ತೆ ಅನ್ಕೊಂಡೆ, ಆದರೆ ಫ್ರೆಶ್ ಆಗಿ ತಗೊಂಡು ಮನೆಗೆ ಹೋಗಿ ಮಾಡ್ಕೋತೀವಿ ಅಂದರೆ ಕಮ್ಮಿನೇ. ಎಲ್ಲ 1500 2000 ರೂಪಾಯಿ ಹಂಗೆ ಕೆಜಿ. ಆದರೆ ಇಲ್ಲೇ ಅವ್ರು ಕೊಟ್ಟು ಮಾಡ್ಕೊಂಡು ತಿನ್ನೋದಾದ್ರೆ ತುಂಬ ಜಾಸ್ತಿ ಇದೆ ನೋಡಿ, ಅಲ್ಲಿ ಹಾಕಿದ್ದಾರೆ. ಓಹೋ ಹೋ ಹೋ, ಗ್ರಿಲ್ಡ್ ಪ್ಲೇಟರ್ 4 ಜನಕ್ಕೆ ಬಂದ್ಬಿಟ್ಟು 5000 ರೂಪಾಯಿ.
ಕಮ್ಮಿ ಕಿರಣ್,
ಹಾಂ, ಕಮ್ಮಿನೇ ಇದೆ. ಏನು ಕಮ್ಮಿ, 5000 ರೂಪಾಯಿ.
ಫಿಶ್ ಕಮ್ಮಿ ಕಿರಣ.
ಕಮ್ಮಿ ಕ್ವಾಂಟಿಟಿ ಕೊಡ್ತಾರಮ್ಮ. ಭಲೇ ಜನ ಅವರೇ ಗುರು, ಸಕ್ಕ. ಇದೇನಾಶ ಇದು?
ಕಪ್ಪೆ ಚಿಪ್ಪು
ಓಹ್, ಬರೀ 500 ರೂಪಾಯಿ ಕೆಜಿ ಅಂತೆ. ಯಾವಂತ ತಿಂತಾನೆ ಕಪ್ಪೆ ಚಿಪ್ನ? ಫ್ರೀಸು ಮಾಡಿದ್ದಾರೆ, ಫ್ರೆಶ್ ಆಗಿ ತಂದು ಇಟ್ಟಿದ್ದಾರೆ ಗುರು. 250 ರೂಪಾಯಿ ಇದು ಸೀವೀಡು. ಇದೇನು ಹೇಳಾಶ?
ಸಿವೀಡು.
ಹಾಂ, ಸೀವೀಡ್ ಇದು ಅಂದರೆ ಸಮುದ್ರದಲ್ಲಿ ಸಿಗುತ್ತೆ ಗೊತ್ತಾ, ಗ್ರೀನ್ ಕಲರು, ಪಾಚಿ ಪಾಚಿ ಅದು.
ಕಿರಣಗೆ ಇಷ್ಟ ಅದು ಆಕ್ಚುಲಿ.
ಆ್ಯಕ್ಚುಲಿ ಚೆನ್ನಾಗಿರುತ್ತೆ ತಿಂದರೆ. ಹಾಂ, ಇದು ನೋಡು, ಸಾಲ್ಮನ್ ಕಾವಿಯರು, ಸಾಲ್ಮನ್ದು ಮೊಟ್ಟೆ, ಮೀನಿನ ಮೊಟ್ಟೆ 2500 ರೂಪಾಯಿ ಅಂತೆ. ಎಷ್ಟು ಚಿಕ್ಕದಕ್ಕೆ ಬಾಕ್ಸ್ಗೆ, ಡಬ್ಬಕ್ಕೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, 2500 ರೂಪಾಯಿ ಅಂತೆ ಇದು. ಅಲ್ಲಿ ತಗೊಳ್ಳೋದು, ಇಲ್ಲಿ ಕೂತ್ಕೊಂಡು ತಿನ್ನೋದು. ಇಲ್ಲೇ ಕೂತ್ಕೊಂಡು ತಿಂತೀವಿ ಅಂದರೆ ಪ್ರೈಸ್ ಜಾಸ್ತಿ, ನಾವು ಬರೀ ತಗೊಳ್ತೀವಿ ಅಂದರೆ ಪ್ರೈಸ್ ಕಮ್ಮಿ. ತಗೊಂಡು ಮನೆಗೆ ಹೋಗಿ ನಾವೇ ಮಾಡ್ಕೋತೀವಿ ಅಂದರೆ. ಇಡೀ ಆಸ್ಟ್ರೇಲಿಯಲ್ಲಿರೋ ಟೂರಿಸ್ಟ್ ಜನಗಳೆಲ್ಲ ಇಲ್ಲೇ ಅವರೇ ಅನ್ಸುತ್ತೆ ಗುರು, ಎಲ್ಲರೂ ತಿನ್ನಕ್ಕೆ ಬಂದವ್ರೆ. ಓ, ಇದು ನೋಡಶಾ, ಏನು ಇಷ್ಟು ದೊಡ್ಡದಿದೆ, ಖರಾಬಾಗಿದೆ. ಇದನ್ನ ತಗೊಂಡು ಅಲ್ಲಿ ಮಾಡಿಸ್ಕೊಂಡು ಕೊಡ್ಬೋದು. ಎಷ್ಟು ಹೇಳಿದು? 119 ಆಸ್ಟ್ರೇಲಿಯನ್ ಡಾಲರ್ ಕೆಜಿಗೆ ಅಂದರೆ 6,500 ರೂಪಾಯಿ ಒಂದು ಕೆಜಿಗೆ.
6,500
ಕಮ್ಮಿನಾ ಜಾಸ್ತಿನಾ?
ಕಮ್ಮಿ. ಲಾಬ್ಸ್ಟರ್ಗೆ ತುಂಬಾನೇ ಕಮ್ಮಿ. ಆದ್ರೆ ಇದು 1 kg ಇರಲ್ಲ ಕಿರಣ, ಜಾಸ್ತಿ ಇರುತ್ತೆ ಇದು. ಶೆಲ್ಲ ಜಾಸ್ತಿ ಬಂದ್ಬಿಟ್ಟಿರುತ್ತೆ.
ಅವ್ರು ಕೊಡೋದೇ 1 kg ಶೆಲ್ಗೆ, ಶೆಲ್ಲು ಸೇರಿಸಿ.
ಹೌದಾ? ಹಂಗಾರೆ ಜಾಸ್ತಿ.
ಹಾಂ, ಫುಲ್ಲು ಲಾಬ್ಸ್ಟರ್ ಇಟ್ಟಾರ ಗುರು ಇಲ್ಲಿ. ಇದು ಪ್ರಾನ್ಸು, ಇದು ಲಾಬ್ಸ್ಟರು.
ಕ್ರ್ಯಾಬ್ ಅನ್ಸುತ್ತೆ ಅದು.
ಹಾಂ, ಬ್ಲೂ ಸ್ವಿಮ್ಮರ್ ಕ್ರ್ಯಾಬ್ ಅಂತೆ ಅದು.
ಇಲ್ಲ ಲಾಬ್ಸ್ಟರ್.
ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋದು ನಾನು. ಅದ್ರ ಪಕ್ಕ ಕೆಂಪು ಕಲರ್ ಇದೆ ನೋಡಿ, ಆರೆಂಜ್ ಕಲರ್ದು.
ಇದು ನಾರ್ಮಲ್ ಅಲ್ವಾ?
ಹಾಂ, ಇದು ನಾರ್ಮಲ್ಲು.
ಇದು ನಾರ್ಮಲ್
ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು, ಬ್ಲೂ ಸ್ವಿಮ್ಮರ್ ಕ್ರ್ಯಾಬ್ಸು.
ಕ್ರ್ಯಾಬ್.
1600 ರೂಪಾಯಿ, 1750 ರೂಪಾಯಿ ಕೆಜಿ. ಇದು 1750 ರೂಪಾಯಿ ಕೆಜಿ.
ಲೋಕಲ್ಸ್ ಬಂದು ತಗೊಂತವ್ರೆ. ಕ್ಯೂ ನೋಡಿ ಎಷ್ಟು ಕ್ಯೂ ನಿಂತ್ಕೊಂಡಿದಾರೆ. ಅದರ ಅಸಲು ನಾ ಹೈಪರ್ ಅನ್ಕೊಂಡಿದ್ದೆ, ಏನು ಹೈಪ್ ಇಲ್ಲ, ಅದು ಒರಿಜಿನಲ್ಲೇ.
ಓ ಸಖತ್ತಾಗಿದೆ ಗುರು. 1750 ರೂಪಾಯಿ ಕೆಜಿ.
ಕಿರಣ ಕೊಡ್ಸ್ಕಿರಣ ನಂಗೆ ಅದನ್ನ
ಫ್ರಾನ್ಸ ಎಲ್ಲಿ ಮಾಡ್ಕತ್ತೀಯ ಹೋಗಿ? ಇದೇನಿದು ಕಪ್ಪೆ ಚಿಪ್ಪು ಹಿಂಗೆಲ್ಲ ಇಟ್ಬಿಟ್ಟವ್ರೆ?
ತಗೊಂಡ್ ತಿನ್ನೋದಾ?
ಹಾಂ, ಇದ್ಯಾವ ಥರ ಕೆಪ್ಪೆ ಚಿಪ್ಪು?
ಮಿಕ್ಸ್ಡ್ ಪ್ರಾಡಕ್ಟ್ ಕಿರಣ.
ಬೇಬಿ ಆಕ್ಟೋಪಸ್ ಅಂತ ಇದು ಇಲ್ಲಿ.
ಇದು ಮೀಡಿಯಂ ಆಕ್ಟೋಪಸ್, ಇದು ಬೇಬಿ ಆಕ್ಟೋಪಸ್.
ಅದು 1750 ರೂಪಾಯಿ ಕೆಜಿ, ಇದು 1500 ರೂಪಾಯಿ ಕೆಜಿ. ನನಗೆ ಪ್ರೈಸ್ ಗೊತ್ತಿಲ್ಲ ಸೀ ಫುಡ್ದು, ನಿಮ್ಗೆ ಯಾರು ಗೊತ್ತಿದ್ರೆ ಹೇಳಿ ಎಷ್ಟು ಪ್ರೈಸು, ಕಮ್ಮಿ ಇದೆಯಾ ಜಾಸ್ತಿ ಇದೆಯಾ ಏನು ಅಂತ. ಇದು ರೆಸ್ಟೋರೆಂಟು ಮತ್ತು ಸೀ ಫುಡ್ ಮಾರ್ಕೆಟ್ ಎರಡೂ ಮಿಕ್ಸ್ ಆಗಿದೆ. ಸೊ ಎಲ್ಲರೂ ಕೂತ್ಕೊಂಡು ತಿನ್ಲೂಬೋದು ನಾವು. ನೋಡೋಣ ಎಲ್ಲರೂ ಮುಂದೆ ಹೋಗಿ ತಿನ್ನೋಕ್ಕಾಗುತ್ತಾ ಅಂತ. ಏನು ತಿನ್ನೋದು ಇದನ್ನ? ಏ
ಕಿರಣ ಏನ್ ಹೈಟ್ ಇರ್ತಾರೆ ಕಿರಣ, ನಾವು ಮೇಡೆ ಎದ್ದಿಕೊಂಡಿದೀವಿ, ಅವ್ರ ಹಂಗೆ ಕಾಣಿಸ್ತು ಕೈ ಅವ್ರದ್ದು.
ಅಲ್ವಾ, ನಾನು ಕ್ಯಾಮ್ರಾನ ಮೇಲೆ ಎತ್ಕೊಂಡಿದ್ದೀನಿ ಹಿಂಗಂತ. ನಾನು ನಮಗೂ 1.5 ಅಡಿ ಉದ್ದ ಇರ್ತಾರೆ ಅವರು, ಆಸ್ಟ್ರೇಲಿಯನ್ಸ್ ಎಲ್ಲ ಸಖತ್ ಉದ್ದ ಇರ್ತಾರೆ ಗುರು.
ಆಸ್ಟ್ರೇಲಿಯನ್ಸ್
ನಾವು ಪುಳ್ಳಾರಿ ಕುಳ್ಕುಳ್ಳಕ್ಕಿದೀವಿ.
ಚೆನ್ನಾಗಿ ಬೇಕು.
Hot surface do not touch. ಏನ್ ಗುರು ಇದು, ಚೀಸ್ ಎಲ್ಲ ಹಾಕ್ಬಿಟ್ಟವ್ರ ಆಶಾ.
ಲಾಬ್ಸ್ಟರ್ ಕಿರಣ
ಓಹೋ, ಇಲ್ಲೇ ಇಲ್ಲೇ ಹೆಂಗ್ ಮಾಡ್ತಾರೆ ನೋಡಿ, ಬಿಸಿ ಬಿಸಿಗೆ ಜುಗ್ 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 ಅಂತ ಹೊಡಿತಾವ್ರೆ.
ನಂಗೆ ಬೇಕು.
ಓ, ಒಂದು ಮಾರ್ಕೆಟ್ ಅಲ್ಲ ಇದ್ಯಾವುದು, ಇಲ್ಲ ಇನ್ನೊಂದು ಮಾರ್ಕೆಟ್ ಐತೆ, ಇದೊಂದು ಸೀ ಫುಡ್ ಮಾರ್ಕೆಟ್ ಅಂತೆ. ಬನ್ನಿ ಹೋಗೋಣ ಒಳಗಡೆ. ನೀರು ಹಾಕ್ಬಿಟ್ಟು ಫುಲ್ ಕ್ಲೀನ್ ಮಾಡೋರೆ ಗುರು, ಅದು ಇಂಪಾರ್ಟೆಂಟು. ಲಾಬ್ಸ್ಟರ್ಸ್ ಅಂತೆ ಈ ಕಡೆ. ಈ ಕಡೆ ಬಂದ್ಬಿಟ್ಟು ಮೀನುಗಳು, ಅದೇ ಪ್ರಾನ್ಸು ಆವಾಗಲೇ ನೋಡಿದ್ವಲ್ಲ ಅದೇ ಥರ ಸಸಿಮಿ, ಅದೇ ಪ್ರಾನ್ಸು.
ಸಸಿಮಿ.
ಈ ಮಾರ್ಕೆಟ್ ಒಂದು ಸ್ವಲ್ಪ ಪರವಾಗಿಲ್ಲ, ಕಮ್ಮಿ ರಶ್ ಇದೆ. ಆ ಮಾರ್ಕೆಟ್ ತುಂಬ ರಶ್ ಇತ್ತು. ಓ ಇದೇನಾ ಸರ್?
ಕಿರಣ್ ಇನ್ನೊಂದು ಅಬ್ಸರ್ವ್ ಮಾಡ್ತಾ ಇದೀಯಾ?
ಹಾಂ,
ಈ ಫಿಶ್ ಸ್ಟಾಲ್ ಯಾರು ಇಟ್ಕೊಂಡಿದಾರಲ್ಲ ಅವರೆಲ್ಲ ಆಕ್ಚುಲಿ ಏಷ್ಯನ್ಸು, ಜಪಾನೀಸ್ ಆಗಿರ್ಬೋದು, ಥೈಲ್ಯಾಂಡ್ ಅವ್ರು ಆಗಿರ್ಬೋದು, ಅಥವಾ ಯಾವ ದೇಶದವ್ರು ಗೊತ್ತಿಲ್ಲ, ಏಷ್ಯನ್ಸ್ ಜಾಸ್ತಿ ಇದ್ದಾರೆ. ಇದೇನ್ ಕಿರಣ,
ಓ ಇದೇನಿದು ಗೊತ್ತಿಲ್ವಲ್ಲ, ಏನು ಹಿಂಗೆ ಕಚ್ಕೊಂಡೈತೆ ಗೋಡೆಗೆ ಇದು ಗ್ಲಾಸ್ಗೆ. ಏ ಶಿಷ್ಯ ಬದುಕವೆ. ಇಲ್ಲೂ ಎಷ್ಟೊಂದಿದೆ ನೋಡು.
ಏನಿದು? ಯಾರಿಗಾರ ಗೊತ್ತಿದ್ರೆ ಹೇಳಿ ಏನಿದು ಅಂತ.
ಬ್ಯಾಕ್ ಲಿಪ್ ಆಲೋಬೋನ್ ಅಂತೆ, ಲೈವ್ ಬ್ಲ್ಯಾಕ್ ಲಿಪ್ ಅಬಲೋನಿ. ಓ ಇಲ್ಲಿ ನೋಡಿ ಈ ಥರ.
ಇಟ್ಕೊಂಡ್ರೆ ನೋಡು ಅಕ್ಕ,
ಓ ಈ ಥರನಾ? ಹೇ thank you,
super ಇದೆ, ತೋರ್ಸಿದ್ರು.
ಸಕ್ಕತ್ತಾಗಿದೆ ಗುರು. ಇದು ನೋಡಿ ಹೆಂಗೆ ಓಡಾಡ್ತೈತೆ. ಸೀ ಫುಡ್ ತಿನ್ನೋರ್ಗಂತೂ ಇದಂತೂ ಸ್ವರ್ಗ. ಆಶಾ ಆವಾಗಿಂದ ಅಂತ ಅವಳೆ ತಿನ್ನಕ್ಕೆ ಬೇಕಾ ಆಶಾ?
ಹೋಗ ಸೀನೆ ಎಲ್ಲ ತಿಂದರೆ ನಾನಿವತ್ತು
ಇಷ್ಟು ಜನಗಳ ಮಧ್ಯೆ ಹೆಂಗೆ ತಿನ್ನೋದು?
ಎಷ್ಟೊತ್ತಾದ್ರೂ ಪರವಾಗಿಲ್ಲ.
ಏನ್ ಗೊತ್ತಾ ಕಾನ್ಸೆಪ್ಟ್ ಆಶಾ, ನಮ್ಗಿಲ್ಲಿ ಬಂದು ತೋರ್ಸೋದು, ಅವ್ರು ತೋರಿಸ್ತಾವ್ರು ನೋಡಿ ಯಾವ್ದು ಬೇಕು ಅಂತ.
ಹಾ
ಅವ್ರು ಯಾವ್ದು ಬೇಕು ಅಂತ ತೋರಿಸ್ತಾರೆ, ಅವ್ರು ಹಿಡಿದ್ಬಿಟ್ಟು ಕೊಡ್ತಾರೆ. ಎರಡ್ ಥರ ತಗೊಂಡೋಗಿ ಕುಕ್ಕು ಮಾಡ್ಕೊಬೋದು.
20 ನಿಮಿಷ ಇವರೇ ಕುಕ್ಕು ಬೇಕಾದ್ರೆ ಮಾಡ್ಕೊಡ್ತಾರೆ.
ಫ್ರೆಶ್ ಫ್ರೆಶ್ ಇವರೇ ಮಾಡು ಕೊಡ್ತಾರೆ. ವಿಚಾರಿಸ್ತವ್ರೆ. ಓ ಏನಿದು 13,000 13,000 kg.
300 ಅದು 1 kg ಇರಲ್ಲ ಚಿನ್ನು, ಜಾಸ್ತಿ ಇರುತ್ತೆ ಅದು.
ಅಂದರೆ ತಗೊಬೇಕು, ಫುಲ್ ತಗೊಬೇಕು, ನಾವು ಕೋಳಿ ಗುಳಿ ತಗೊಂಡಂಗೆ. ನಾವು ಆ್ಯಕ್ಚುಲಿ ಅಷ್ಟೊಂದು ರಶ್ ಇರಲ್ಲ, ಆರಾಮಾಗಿರುತ್ತೆ, ತಿನ್ಕೊಂಡು ಹೋಗ್ಬಿಡೋಣ ಬೇಗ ಬಂದು ಅಂದ್ಕೊಂಡ್ವಿ. ಆದರೆ ಇಲ್ಲಿ ಜನ ನೋಡಿ ನಮಗೆ ತಿನ್ನಕ್ಕೂ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದೀವಿ. ಯಾಕಂದರೆ ಫ್ರೆಶ್ ಇರುತ್ತೋ ಇರಲ್ವೋ, ಫ್ರೆಶ್ ಅನ್ನೋದಕ್ಕೂ ಹೈಜಿನ್ ಇರುತ್ತೋ ಇರಲ್ವೋ ಅಂತ. ಯಾಕಂದರೆ ಏನಾದರೂ ಆಗ್ಬಿಟ್ರೆ ನೆಕ್ಸ್ಟ್ ಇನ್ನೂ ವೀಡಿಯೋ ಮಾಡ್ಬೇಕು. ಆಸ್ಟ್ರೇಲಿಯಲ್ಲಿ ಇನ್ನೂ 20 ದಿನ ಇರ್ತೀವಿ. ಆಶಾ ಪಕ್ಕ ತಿನ್ಬೇಕು ನೀನು.
ಪಕ್ಕಾ ತಿನ್ಬೇಕು, ಏನಾದ್ರೂ ಪರವಾಗಿಲ್ಲ ತಿನ್ಬೇಕು.
ಎಲ್ಲ ತಿನ್ಕೊಂಡು ಕೊನೆಗೆ ಬಂದ್ಬಿಟ್ಟು ಫ್ರೂಟ್ಸ್ ತಿನ್ಬಿಟ್ಟು ಡೈಜೆಷನ್ ಮಾಡ್ಕೊಂಡು ಮನೆಗೆ ಹೋಗಿ ಅಂತ
ಏನ್ ಗೊತ್ತಾ, ತಗೊಂಡೋಗಿ ಹೊರಗಡೆ ಹೋಗ್ಬೋದು ಕಿರಣ, ಸೀ ಫ್ರಂಟು.
ಅಲ್ವಾ?
ಹಾ,
ನೋಡೋಣ ಬನ್ನಿ ಇವಾಗ ಏನು ತಗೊಂಡು ತಿನ್ನೋಣ ಅಂತ. ಇದ್ಯಾವುದೋ ಗ್ರಿಲ್ ಅಂತ ಇದೆ, ಇಲ್ಲಿ ತಗೊಳ್ಳೋಣ ಅಂತ ಬಂದ್ವಿ. ಕ್ಯೂ ಎಷ್ಟು ಉದ್ದ ಇದೆ ನೋಡೋಣ. ಆಶಾ ಎಷ್ಟು ಉದ್ದ ಇದೆ ಕ್ಯೂ? ಓ ಆಶಾ ಹಂಗೋಗ್ತಾ ಇದೆ. ಆಶಾ ಉದ್ದ ಕ್ಯೂಗೆ ಹೋಗಿ ನಿಂತ್ಕೊಂಡವಳೆ, ಎಲ್ಲೋಗಿ ನಿಂತ್ಕೊಂಡವಳೆ ಗೊತ್ತಿಲ್ಲ. ಎಲ್ಲಿದ್ದಾಳೆ? ಏನು ಇಷ್ಟು ದೊಡ್ಡ ಕ್ಯೂ? ಆಶಾ ನೀನು ಇವಾಗ ಬಂದು ನಿಂತ್ಕೊಂಡ, ನಿನ್ನಿಂದ ಅಲ್ಲೇ ಒಂದು 10 ಜನ ಬಂದ್ಬಿಟ್ಟವ್ರೆ.
ಇದು ಫಸ್ಟ್ ಟೈಮ್ ಇಷ್ಟು ದೊಡ್ಡ ಕ್ಯೂಲ್ಲಿ ಸೀ ಫುಡ್ ತಿನ್ನಕ್ ನಿಂತ್ಕೊಂಡಿರೋದು. ನಿಜ ಹೇಳ್ತೀನಿ, ತಿನ್ನಬೇಕು ಇಷ್ಟು ನಿಂತ್ಕೊಂಡಿರೋದಕ್ಕೆ. ಎಷ್ಟೊತ್ತಾಗುತ್ತಾ ಗೊತ್ತಿಲ್ಲ ಒಟ್ನಲ್ಲಿ.
ಹಿಂಗೆ ಹೋಗ್ಬಿಟ್ಟು ಅಲ್ಲಿ ತಗೊಂಡು ಆರ್ಡ್ರ್ ಮಾಡಿ ಆಮೇಲೆ ತಗೊಬೇಕು. ಬಾಬು ಒಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ, ನಿಂತ್ಕೊಂಡು ಕಾಯೋಣ.
ಬಾಯಲ್ಲಿ ನೀರು ಬರ್ತದೆ ಚಿನ್ನು.
ಸಿಡ್ನಿಯ ಈ ಸೀ ಫುಡ್ ಮಾರ್ಕೆಟ್ಗೆ ಟೂರಿಸ್ಟ್ಗಳು ಅಷ್ಟೇ ಅಲ್ಲ, ಲೋಕಲ್ಸ್ ಅವ್ರು ತುಂಬ ಜನ ಬರ್ತಾರೆ. ಲೋಕಲ್ ಜನನ ನಾವು ನೋಡ್ಬೇಕಂದ್ರೆ ಈ ಥರ ಸೀ ಫುಡ್ ಜಾಗಕ್ಕೆ ಬರಬೇಕು. ಲೋಕಲ್ ರೆಸ್ಟೋರೆಂಟ್ ಎಲ್ಲ ಇರುತ್ತೆ. ಜನಗಳು ಅಲ್ಲಿ ಒಳಗಡೆ ತಗೊಂಬಂದ್ಬಿಟ್ಟು ಇಲ್ಲಿ ಹೊರಗಡೆ ತಿಂತಾವ್ರೆ ನೋಡಿ, ತೋರಿಸ್ತೀನಿ ಹೆಂಗ್ ತಿಂತಾವ್ರೆ ಅಂತ. ಒಳಗಡೆಯಿಂದ ಅಲ್ಲಿ ಸೀ ಫುಡ್ ತಗೊಂಬರ್ತಾರೆ. ಸೀ ಫುಡ್ ತಗೊಂಬಂದು ಇಲ್ಲಿ ಆರಾಮಾಗಿ ಸೀ ಫ್ರಂಟ್ಗೆ ಕೂತ್ಕೊಂಡು ಆ ಬ್ರಿಡ್ಜ್ ನೋಡ್ಕೊಂಡು ಆರಾಮಾಗಿ ತಿಂತಾರೆ ಜನಗಳೆಲ್ಲ. ಮೋಸ್ಟ್ಲಿ ಇಲ್ಲಿಂದನೇ ಫ್ರೆಶ್ ಆಗಿ ಸೀ ಫುಡ್ ಹಿಡ್ಕೊಂಬರ್ತಾರೆ, ಇಲ್ಲಿಂದನೇ ಮಾರ್ತಾರೆ ಗುರು. ಸಖತ್ ಎಕ್ಸ್ಪೀರಿಯನ್ಸು. ಆಶಾನು ಕಾಯ್ತಾವಳೆ ಯಾವುದೋ ಕ್ಯೂ ಅಲ್ಲಿ, ತುಂಬ ಅವಾಗಿಂದ ಅರ್ಧ ಅವರಿಂದ ಕಾಯ್ತಾವಳೆ ಅನ್ಸುತ್ತೆ. ಹಾಂ ಹೇಳಾಶಾ. ಹಾಂ ಹಾಂ ಬರ್ತಾ ಇದ್ದೀನಿ, ಬಂದೆ ಒಳಗೆ ಬಂದೆ. ತಗೊಂಡಾ? ಹಾಂ ಬಂದೆ ಬಂದೆ ಬಂದೆ, ಇಲ್ಲೇ ಕಾಯ್ತಾಳೆ. ಆಶಾ ಸಿಕ್ತಾ?
ಕಿರಣ ಕ್ರೇಜಿ ಆಗಿದೆ ಕಣ ಮೆನು ಮಾತ್ರ. ಎಷ್ಟು ಚೆನ್ನಾಗಿದೆ ಗೊತ್ತಾ ಮೆನು. ಸಖತ್ ಕಾಸ್ಟ್ಲಿ ಏನಿಲ್ಲ, ಓಕೆ ಅನ್ಸ್ಬೋದು. ನಾನು ಇದು ಸೆಲೆಕ್ಟ್ ಮಾಡ್ಕೊಂಡಿನಿ ಚಿನ್ನು.
ಯಾವುದು? $129, 7,000 ರೂಪಾಯಿ. ತಿಂತೀವ ಅಷ್ಟೊಂದು?
ನನಗೆ ಬೇಕಾ ಬೇಕು, ನನಗಿದು ಬೇಕೇ ಬೇಕು.
ಚೆನ್ನಾಗಿ ಮಾಡ್ತಾವ್ರ ಗುರು. 7,000 ರೂಪಾಯಿ, 8,000 ರೂಪಾಯಿ ಅಂತ ಇಬ್ರಿಗೆ. ಲಾಬ್ಸ್ಟರು ಏನೇನೋ ಇದೆ ಗುರು. ನೋಡೋಣ ತಿನ್ನೋಣ. ಆಶಾ ಅಷ್ಟೊಂದು ತಿನ್ನೋಕ್ಕಾಗುತ್ತಾ?
ಏನೋ ಆಸೆ ಆಗ್ತಿದೆ, ತಿನ್ನಕ್ಕಾಗುತ್ತಲ್ಲ ಗೊತ್ತಿಲ್ಲ. ಆದ್ರೆ ಇಲ್ಲಿ ತಿಂದರೆ ಇಲ್ಲಿ ತುಂಬಾ ಫ್ರೆಶ್ ಆಗಿರುತ್ತೆ, ತಿಂದ್ರೆ ಇಂಥ ಜಾಗದಲ್ಲಿ ತಿನ್ಬೇಕಲ್ವಾ. ಸೊ ಪರವಾಗಿಲ್ಲ, ತಗೊಂಬೋಣ ಚಿನ್ನು.
ಏನು ಬರೀ 1,000ದಲ್ಲೇ ಐತೆ.
ಏನ್ ಮಾಡಕ್ಕಾಗಲ್ಲಮ್ಮ, ಸಿಡ್ನಿ ಅದ್ರೊಳಗೆ ಸೀ ಫುಡ್ಡು.
ನಿನ್ ಸೀ ಫುಡ್ ಕಮ್ಮಿ ಇರುತ್ತೆ ಇಲ್ಲಿ ಸಿಡ್ನಿಲಿ ಅಂತ ಕರ್ಕೊಂಬಂದೆ.
ಇಲ್ಲ ಇಲ್ಲ ಇಲ್ಲ, ಸೀ ಫುಡ್ ಕಮ್ಮಿ ಇಲ್ಲ ಅಂತ ಮಾರ್ಕೆಟಲ್ಲಿ ಜಾಸ್ತಿನೇ ಇರುತ್ತೆ ಆಕ್ಚುಲಿ ಹೇಳ್ಬೇಕು ಅಂದ್ರೆ. Hi,
ದೊಂಬಿ ಗುರು ಇಲ್ಲಿ ಆರ್ಡ್ರ್ ಮಾಡೋಕ್ಕೂ.
mixed grill platter, lobster platter for two, yeah. That would be on, and Coke, yeah, and Coke.
Thank you, thank you.
okay, ಅಷ್ಟೇನಾ?
ಅಷ್ಟೇ ನೋಡು ಕಿರಣ,
ಹೆಂಗಿದೆ ನೋಡಿ ಇಲ್ಲಿ. ಈ ಥರ ಎಲ್ಲ ಎಷ್ಟು ಐಟಮ್ಗಳಿದೆ ಗುರು. ಒಂದೊಂದು ಐಟಮು ಏನು ಸ್ವರ್ಗದ ಥರ ಮಾಡಿದ್ದಾರೆ. ಇಷ್ಟೊಂಥರ ಸೀ ಫುಡ್ ನಾನು ಮಾಡಿರೋದು, ಪ್ರಿಪೇರ್ ಮಾಡಿರೋದು ಎಲ್ಲೂ ನೋಡಿಲ್ಲ ನಾನು. ಇವಾಗ ಇಲ್ಲಿ ಬಂದು ಇಲ್ಲಿ ನಿಂತ್ಕೊಂಡು ಕಾಯ್ಬೇಕು. ಆಶಾ, ಬಿಲ್ ಪೇ ಮಾಡ್ದಾ?
ಇನ್ನ ಪೇ ಮಾಡಕ್ಕೂ ಕಾಯ್ಬೇಕು ಆಕ್ಚುಲಿ.
<laughs>
ಆದ್ರೆ ನಿಜ ಖುಷಿ ಆಗ್ಬಿಟ್ಟು ಜಾಸ್ತಿ ದುಡ್ಡು ತಗೊಂಡ್ಬಿಟ್ಟಿದ್ರೆ ತಿಂದಿವೆಲ್ಲ ಗೊತ್ತಿಲ್ಲ, ಬಟ್ ಖಾಲಿ ಮಾಡೋಣ, ತಗೊಂಡೋಗೋಣ.
ಇಲ್ಲಾಂದ್ರೆ ಬ್ಯಾಗಲ್ಲಿ ಹಾಕೊಂಡು ತಗೊಂಡೋಗೋಣ ಅಷ್ಟೇ.
ವೇಸ್ಟ್ ಮಾಡಕ್ಕಾಗುತ್ತಾ ಸೀ ಫುಡ್ ನ? ವೇಸ್ಟ್ ಮಾಡಕ್ಕೆ ಸೀನೇ ಇಲ್ಲ.
ಇಲ್ಲಿ ಕರೀತಾರೆ, ಕರೆದಾಗ ನಾವು ಹೋಗಿ ಪೇ ಮಾಡ್ಬೇಕಷ್ಟೇ.
ಕರೆದ್ರೆ ಗುರು ನನ್ನ ನಂಬರ್ನ 263.
ಕವರ್ ಏನು ಬೇಡ ಭಾಷಾ, ಹೋಗಿ.
ಕವರ್ ಬೇಕು.
ಎಷ್ಟಾಯ್ತು ಗುರು? 145 ಆಸ್ಟ್ರೇಲಿಯನ್ ಡಾಲರ್ ಆಯ್ತಾ?
He likes a video it seems.
<laughs> ತಗೋ ತಗೋ ತಗೋ.
Thank you, thank you. This is my bus.
Thank you, thank you.
Thank you.
ದೊಂಬಿ Guru. Salt paper ತಗೋ ಆಶಾ, ಅಲ್ಲಿ ಸೈಡಲ್ಲಿ ಸಾಲ್ಟ್ ಪೇಪರ್ ಇಟ್ಟವ್ರು ನೋಡು. ಆಲ್ಮೋಸ್ಟ್ ಒಂದು 2 ಅವರ್ ಆಯ್ತು ಗುರು ಇಷ್ಟೊಂದು ತಗೊಳಕ್ಕೆ.
145 Australian dollars.
ಅಂದರೆ ಆಲ್ಮೋಸ್ಟ್ 8,000 ರೂಪಾಯಿ ಆಯ್ತು ಗುರು.
ಇಷ್ಟು ಎಕ್ಸ್ಪೆನ್ಸಿವ್ ಸೀ ಫುಡ್ ಯಾವ್ದು ತಗೊಂಡಿರಲ್ಲ ನಾನು.
ಅದು ಎಷ್ಟು ತಿಂತೀವೋ ಎಷ್ಟು ತಿನ್ನಲ್ವೋ ಗೊತ್ತಿಲ್ಲ. ಅದು ಹೊರಗಡೆ ಹೋಗ್ತೀನಣ್ಣ ಆಶಾ. ಎಷ್ಟಿದೆ? 1 kg ಇದೆಯಾ?
2.5 kg ಮೇಲಿದೆ ಕಿರಣ, ಇದು ಅಷ್ಟು ಇದೆ ವೆಯ್ಟ್ ಒಳಗಡೆ.
ಹೌದಾ?
ಬಾಯ್ ಬಾಯ್ ಕಿರಣ, ಮನೆಗೆ ಹೋಗ್ತೀನಿ ನಾನು.
ಓ ಆಶಾ, ಹಿಂಗೆ ಹೊರಗಡೆ ಹೋಗೋಣ. ಹೊರಗಡೆ ಸ್ಟ್ರೈಟ್ ಹೋಗು, ಅಲ್ಲಿ ಕೂತ್ಕೊಳ್ಳೋಕೆ ಜಾಗ ಇದೆ, ತಿನ್ನೋಣ.
ಹಿಂಗ
ಹಾಂ, ಸ್ಟ್ರೈಟು. ಇವಾಗ ಇಲ್ಲೋಗಿ ಜಾಗ ಹುಡುಕ್ಬೇಕು. ಜಾಗ ಹುಡ್ಕೊಂಡು ಎಲ್ಲರೂ ತಿನ್ನೋದು ಸೀ ಫ್ರಂಟ್ಗೆ. ಬಿಸಿಲೇನು ಹೊಡಿತಾ ಇಲ್ಲ ಗುರು, ಕ್ಲೀನಾಗಿ ಮಾಡ್ಬಿಟ್ಟವ್ರೆ.
ಇದನ್ನ ಹಾಕಿದ್ರೆ ನೋಡಿ ಕಿರಣ, ಬಿಸಿಲು ಹೊಡಿಬಾರ್ದು ಅಂತ.
ಇದೊಂದೇನು ಗೊತ್ತಾ, ಇದು ಸೀ ಫುಡ್ ಜಾಗ ಆಗಿರೋದ್ರು ಮೀನೆಲ್ಲ ಮಾರ್ತಾರಲ್ಲ, ಬೇರೆ ಕಡೆ ನೋಡಿದೀವಿ ನಾವು ಎಷ್ಟೊಂದು ಕಡೆ ವಾಸನೆ ಇರುತ್ತೆ, ಇಲ್ಲಿ ಅಷ್ಟೊಂದು ವಾಸನೆ ಇರಲಿಲ್ಲ ಗುರು. ನನಗೆ ವಾಸನೆನೇ ಕಂಡು ಬಂದಿರಲಿಲ್ಲ. ಅಶ ಜಾಗ ಹುಡ್ಕಶ ಎಲ್ಲರೂ ಒಂದು ಕಡೆ ಈಗ
ಎಷ್ಟು ಜನ ಚಿನ್ನು ನೋಡು.
ಹಾಕ್ಕೊಂಡು ಬಾರಿಸ್ತಾವ್ರೆ. ಜಾಗ ಸಿಕ್ಕಿದ ಕಡೆ ಕೂತ್ಕೊಂಡು ತಿಂತಾ ಇರಬೇಕು. ಏನು ಗೊತ್ತಾ, ನಮ್ಮಲ್ಲಿ ಬೀಗ್ ರೂಟದಲ್ಲಿ ಕಾಯ್ತೀವಿ ಗೊತ್ತಾ ನಾವು ಊಟಕ್ಕೆ ಹಿಂದ್ಗಡೆ ಚೇರಿಂದೆ, ಆ ಥರ ನಾವು ಇಲ್ಲಿ ಜಾಗಗಳಿಗೆ ಕಾಯ್ಕೊಂಡು ನಿಂತ್ಕೊಬೇಕು. ಯಾರು ಇದ್ರೆ ತಿನ್ನಬೇಕು, ಇಲ್ಲಾಂದರೆ
ದುಡ್ಡು ಕೊಟ್ಟು ತಗೊಂಡು ಕಾಯ್ಕೊಂಡು ಇದ್ಕೋಬೇಕು ಗುರು.
ಒಳ್ಳೆ ಮಜಾ ಗುರು. ಇದೆ ಒಳ್ಳೆ ಮಜಾ ಅನ್ನೋದು. ಓಕೆ, ಏನು ಮಾಡೋಕ್ಕಾಗಲ್ಲ, ಕಾಯೋಣ.
ಸಿ ಫ್ರಂಟ್ ಎಕ್ಸ್ಪೀರಿಯನ್ಸ್ ಏನ್ ಇದು ಫ್ರೀ ಆಕ್ಚುಲಿ ಹಾಕ್ಬಿಟ್ಟಿರೋದು ಇವರು. ಸೊ ಬಂದವ್ರು ಯಾರು ಎದ್ದೇಳ್ತಾ ಇಲ್ಲ ಇಲ್ಲಿ, ಯಾರೋ 5 ನಿಮಿಷ ಎದ್ದೋಗ್ತೀನಿ ಅಂದ್ರೆ ಕಾಯ್ಕೊಂಡು ನಿಂತ್ಕೊಂಡಿದ್ವಿ ನಾವು.
8,000 ರೂಪಾಯಿದ ಸೀ ಫುಡ್ ಹೇಗಿರುತ್ತೆ ನೋಡೋಣ. ಏನೇನೋ ಇದೆ ಗುರು. ಓ, ಇವೆಲ್ಲ ತಿಂದಂಗೆ ಚಿನ್ನು ನಾವು. ಟನ್ ಟಡನ್ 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 ಟಡ.
ಓ
ಓ, ಏನಿದು? ಏನೇನೋ ಇದೆ ಗುರು ಇಲ್ಲಿ. ಏನು ಅಂತ ನನಗೆ 1 ರೂಪಾಯಿ ಗೊತ್ತಾಗ್ತಾ ಇಲ್ಲ. ಇದು ಸುಮ್ಮನೆ ಬಾರ್ಸೋದಷ್ಟೇ.
ಕಿರಣ ಕಮ್ಮಿ ಅನಿಸ್ತಾ ಇಲ್ವಾ
ಯಶು
ಕಿರಣ? ನಂಗೆ ಕಮ್ಮಿ ಅನಿಸ್ತಾ ಇದೆ ಚಿನ್ನು.
ಇಲ್ಲ, ಆ್ಯಕ್ಚುಲಿ ಜಾಸ್ತಿ ಇದೆ ಅಷ್ಟೇ. ಏನೇನೋ ಇದೆ ಇದು. ಸೀ ಫುಡ್ ಏನು ಗೊತ್ತಾ, ಒಂದು ನಾವು ಬೇಗ ತಿಂದರೆ ಖಾಲಿ ಆಗ್ಬಿಡುತ್ತೆ ಇದು. ಅಂದರೆ ಹೊಟ್ಟೆ ಹಸಿಯುತ್ತೆ, ಆಮೇಲೆ ಈಸಿಯಾಗಿ ಹೋಗುತ್ತಾರೆ. 8,000 ರೂಪಾಯಿ ವರ್ತಿದ್ಯಾ ಇದು? ನೀವು ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ.
ಇದು ಬಂದು the famous lobster. Lobster ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಎಲ್ಲ ಕಡೆ. ಇದು ರೆಡ್ ಚಿಲ್ಲಿ ಒಂದು ಫುಲ್ ಲಾಬ್ಸ್ಟರ್ ತಗೊಂಡಿದೀವಿ. ಲಾಬ್ಸ್ಟರ್ ಆದ್ಮೇಲೆ ಕಿಂಗ್ ಪ್ರಾನ್ಸ್, ಎಷ್ಟು ಸೈಜ್ ಇದೆ ನೋಡಿ ಪ್ರಾನ್ಸ್ ಇಂದು, ಕಿಂಗ್ ಪ್ರಾನ್ಸ್.
ಇದಾದ್ಮೇಲೆ ಆಯಿಸ್ಟರ್ಸ್, ಕಪ್ಪೆ ಚಿಪ್ಪು ಮತ್ತೆ ಆಯಿಸ್ಟರ್ಸ್ ಆಗಿರುತ್ತೆ ಇದು. ಆಮೇಲೆ ಫಿಶ್ ಅಂಡ್ ಚಿಪ್ಸ್ ಕೊಟ್ಟಿದ್ದಾರೆ. ಇದೇನು ಚಿನ್ನು?
ಗೊತ್ತಿಲ್ಲ ಗುರು, ಕಪ್ಪೆ ಚಿಪ್ಪು.
ಕಪ್ಪೆ ಚಿಪ್ಪು, ಎಷ್ಟೊಂದು ಕಪ್ಪೆ ಚಿಪ್ಪುಗಳು ಕೊಟ್ಟಿದ್ದಾರೆ. ಜೊತೆಗೆ ಆಕ್ಟೋಪಸ್ ಕಿರಣ ಇದೆ ನೋಡು ಕಿರಣ, ಇಲ್ಲಿ ಆಕ್ಟೋಪಸ್ ಇದೆ.
ಅಲ್ವಾ?
ಹಾ, ಬೇಬಿ ಆಕ್ಟೋಪಸ್ಸು.
ಬೇಬಿ ಆಕ್ಟೋಪಸ್ಸು.
ಓ ಬೇಜಾನ್ ಇದೆ ಅಪ್ಪ ಮಾತ್ರ. ಸೊ ಇದು ತುಂಬಾನೇ ಬೆಸ್ಟ್ ಪಾರ್ಟ್ ಹೇಳ್ಬೇಕು ಅಂದ್ರೆ.
ತಮ್ಮ ತಿನ್ನು ಟೇಸ್ಟ್ ನೋಡಿ, ಯಾವ್ದಾರು ಒಂದು ತಿಂದು ನೋಡೋಣ ಹೆಂಗಿದೆ.
ಟೇಸ್ಟ್ ಏನು ತಿಂದೇ ಬಿಡೋಣ.
ಚೆನ್ನಾಗಿದೆಯಾ?
ಫ್ರೆಶ್, ಏನು ಹೇಳಿಲ್ಲ. ಉಪ್ಪು ಖಾರ ಸಕ್ಕತ್ತಾಗಿ ಹಾಕಿದ್ರೆ ಕಿರಣ ಮಾತ್ರ, ಏನು ಬೇಕಾಗಿಲ್ಲ, ಸಾಸಸ್ ಎಲ್ಲ ಸಕ್ಕತ್ತಾಗಿದೆ.
ಆಶಾ ಬಾರಿಸ್ತಾವಳೆ ಬಾರಿಸ್ತಾವಳೆ ಬಾರಿಸ್ತಾವಳೆ, ಎಲ್ಲ ಖಾಲಿ ಮಾಡಿರೋದೇ ಆಶಾ. ತಿಂದು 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 ಇಲ್ಲಿ ಹಾಕಿದಾಳೆ ನೋಡಿ, ಎಲ್ಲ ಹೆಂಗೆ ಹಾಕಿದಾಳೆ. ಇನ್ನೂ ಹೊಟ್ಟೆ ತುಂಬ್ತಾ? ಇನ್ನೂ ಇಲ್ವಾ? ಇನ್ನೂ ಇಲ್ವಾ?
ಸೀ ಫುಡ್ ಬೆಣ್ಣೆ ಥರ ಇರುತ್ತೆ, ತಿಂದರೆ ತುಂಬ್ತಾನೆ ಇಲ್ಲ ಚಿನ್ನು. ಇನ್ನೊಂದು ರೌಂಡ್ ಬೇಕಾ ತೊಗೊಬೋದು, ಅಷ್ಟು ಚೆನ್ನಾಗಿತ್ತು ಮಾತ್ರ. ಇದಂತೂ ಕಿಂಗ್ ಪ್ರಾನ್ಸ್ ಅಂತೂ ಹಂಗೆ ಕಚ್ಕೊಂಡು ತಿನ್ನಂಗಿದೆ, ಸಕ್ಕತ್ತಾಗಿದೆ ಕಿಂಗ್ ಪ್ರಾನ್ಸು.
ಲಾಬ್ಸ್ಟರ್ ಫುಲ್ ಖಾಲಿ ಮಾಡ್ದಾ?
ತೃಪ್ತಿಯಾಗಿ ತಿಂದೆ ಒಂದು ಫುಲ್ ಲಾಬ್ಸ್ಟರ್, ನಮ್ಮ ಮನಸ್ಸು ತೃಪ್ತಿಯಾಗಿ ತಿಂದೆ ಇವತ್ತು.
ನನಗೆ ಒಂದು ಪೀಸ್ ಕೊಡಲಿಲ್ಲ ಆಶಾ. ನೋಡಿ, ನನಗೆ ಈ ಥರ ಚಿಪ್ಸ್ ಕೊಟ್ಟವಳೆ, ಚಿಪ್ಸ್ ಕೊಟ್ಬಿಟ್ಟು ತಿನ್ನುವಂತ ಬಿಟ್ಟು ಎಲ್ಲ ತಿಂತಾಳೆ. ತಿನ್ನ ಆಶಾ, ಮಜಾ ಮಾಡು ಮಜಾ ಮಾಡು.
Thank you Chinnu.